ತನಿಖೆ ಹಂತದಲ್ಲಿರುವಾಗ ಸಾಧಾರಣವಾಗಿ ರಾಜಕಾರಣದ ಆ ದಿಕ್ಕಿನಿಂದ ಮಾತಾಡುವಂಥದ್ದು ಮಾತಾಡಲಿ ಯಾರ ಬಾಯನ್ನು ಪಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಆದರೆ ತನಿಖೆಯ ಬಗ್ಗೆ ತನಿಖೆಯ ಮೇಲೆ ಪರಿಣಾಮ ಬೀರುವಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಯಾವತ್ತೂ ಸರಿಯಲ್ಲ ನಾನು ದೇವೇಗೌಡರನ್ನು ಮೆಚ್ಚುತ್ತೇನೆ ಮೊನ್ನೆ ಮೇಲೆ ದೇವೇಗೌಡರು ಒಂದೇ ಒಂದು ಮಾತಾಡಿಲ್ಲ ಯಾಕೆ ಹೇಳಿದರೆ ತನಿಖೆಯ ಹಂತದಲ್ಲಿ ಮೊನ್ನೆ ಹೇಳಿದರು ಹೌದು ತನಿಖೆ ಏನು ಅಂತ ಅವನನ್ನು ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವಂಥ ಮಾತನ್ನು ಈ ರೀತಿಯ ರಾಜನೀತಿ ಇದೆ ಅಲ್ಲ ತನಿಖಾ ಹಂತದಲ್ಲಿರುವಾಗ ಅಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆಗಳು ಇದನ್ನು ಕೇಳಿದರೆ ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ತಯಾರಿದೆ ನಾನು ಮೊನ್ನೆ ಡಿ ಜಿ ಅವರನ್ನು ಭೇಟಿ ಮಾಡಿದೆ ಮೂರು ದಿವಸದ ಹಿಂದೆ ಅವರಲ್ಲಿ ಕೂಡ ಇದೇ ಮಾತನ್ನು ಹೇಳಿದ್ದೀನಿ ನಿಮ್ಮ ಇಲಾಖೆ ಇವತ್ತು ಅಥವಾ ಎಸ್ ಐ ಟಿ ಎಸ್ ಐ ಟಿ ಒಂದು ಪ್ರತ್ಯೇಕ ಆ್ಯಂಟಿಟಿ ಒಂದು ಅಟೋನಮಸ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅದ ಕಾರಣ ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನೆಲ್ಲ ಮಾಡ್ತಾರ ಅದನ್ನು ಚಾಚು ತಪ್ಪದಕ್ಕೆ ಸಹಕಾರ ಕೊಡುವಂಥದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಸಿದ್ಧವಾಗಿದೆ ಬದ್ಧವಾಗಿದೆ ಅದೇ ಕೇಂದ್ರ ಸರ್ಕಾರ ಇದರಲ್ಲಿ ಇಂಥ ಆಗಲಿಕ್ಕೆ ಆಗಬಹುದು ಆದರೆ ಕೇಂದ್ರ ಸರ್ಕಾರದ ಸಹಕಾರಗಳು ಬೇಕು ಯಾಕಂತ ಹೇಳಿದರೆ ಅವರು ವಿದೇಶಕ್ಕೆ ಹೋದ ಕಾರಣ ಅವರನ್ನು ವಿದೇಶದಿಂದ ಕರೆ ತರುವಂಥ ಸಂದರ್ಭಗಳಿಗೆ ಏನೆಲ್ಲ ಅದು ರೆಡ್ ಕಾರ್ನರ್ ಇರ್ಬೋದು ಬ್ಲೂ ಕಾರ್ನರ್ ಇರ್ಬೋದು ಬ್ಲಾಕ್ ಕಾರ್ನರ್ ಇರ್ಬೋದು ಇದನ್ನೆಲ್ಲ ಮಾಡುವಂಥದ್ದು ಮಾತ್ರ ಕೇಂದ್ರ ಜವಾಬ್ದಾರಿ ಹೊರತು ಈ ಕೆಲಸ ರಾಜ್ಯದಿಂದ ಏನು ಹೇಳ್ತಾರ ಅದಕ್ಕೆ ಪೂರ್ತಿ ಸಹಕಾರ ಕೊಡುವಂತದ್ದಕ್ಕೆ ಕೇಂದ್ರ ಸರ್ಕಾರ ಬದ್ಧ ರಾಜತಾಂತ್ರಿಕ